ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ blackstonecreation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಸಾಕಷ್ಟು ಸೂಳೆಗಿದ್ದರೆ ಅಲ್ಲಿ ಹೋಗಿ ತೀರಿಸಿಕೊಳ್ಳಿ ನಿನ್ನ ಕಾಮವನ್ನು.
ಮುಚ್ಚು ಬಾಯಿ! ಸೂಳೆ ಸೂಳೆ ಎಂದು ಏತಕ್ಕೆ ಕೀಳು ದೃಷ್ಟಿಯಿಂದ ಹೇಳುವೆ? ಸೂಳೆಯರ ಹೃದಯ ಸಮುದ್ರವಿದ್ದಂತೆ. ಬಾಯಾರಿಕೆ ಆದವರೆಲ್ಲ ಬಂದು ಕುಡಿದು ಹೋಗಬಹುದು. ಆದರೆ ನಾನು ನಿನ್ನಲ್ಲಿಗೆ ಒಬ್ಬನೇ ಬಂದಿದ್ದೇನೆ. ಬಾ ನನ್ನ ರೂಪಸಿ.
ನಿನ್ನ ದೃಷ್ಟಿಯಲ್ಲಿ ನಾನು ಸೂಳೆಯಲ್ಲ.
ನಿಜ, ನೀನು ಸೂಳೆಯಲ್ಲ, ಸಾಧ್ವಿ. ಹಾಗಾದರೆ ನಿನ್ನ ಬೆಲೆ ಎಷ್ಟು?
ಓಹೋ.
ಹೇಳು ಗಂಗಾ, 1 ಲಕ್ಷ ಬೇಕಾ, 2 ಲಕ್ಷ ಬೇಕಾ, ಇಲ್ಲ 10 ಲಕ್ಷ ಬೇಕಾ? ಬೇಕಾದಷ್ಟು ಸಂಪತ್ತು ಕೇಳು. ಈ ನಿನ್ನ ದೇಹಕ್ಕೆ ಬೇಕಾದಷ್ಟು ಸಂಪತ್ತು ಕೊಡಲು ಸಿದ್ಧ. ಈ ತೆಗೆದುಕೋ ನನ್ನ ಪ್ರೇಮದ ಕಾಣಿಕೆ.
ಓಹೋ, ಈ ನಿನ್ನ ಪ್ರೇಮದ ಕಾಣಿಕೆಗೆ ನಾನೇನಾದ್ರೂ ಋಣ ಮುಟ್ಟಿಸಿ ಕಳಿಸಬೇಕಲ್ಲ.
ತುಂಬಾ thanks Ganga ಈ ಮಾತಿಗೆ.
ತಡೀರಿ, ಬರ್ತೀನಿ.
ಅಂತೂ ನನ್ನ ಹಣದ ಆಸೆಗೆ ಬಿತ್ತು ಈ ಹೆಣ್ಣು. ಬಹುದಿನಗಳ ನನ್ನ ಕನಸಿನ ರಾಣಿ ಇಂದು ನನ್ನ ಅರಮನೆಗೆ ಕಾಲಿಡ ಹತ್ತಿದ್ದಾಳೆ. ರಾಜು, ನಿನ್ನ ಸ್ನೇಹ ಮಾಡಿದ್ದಕ್ಕೂ ನನಗೆ ಸಾರ್ಥಕವಾಯಿತು.
ವಿಜಯ್ ರಾಜ್, ತೆಗೆದುಕೊಳ್ಳಿ ನನ್ನ ಪ್ರೇಮದ ಕಾಣಿಕೆಯನ್ನು.
ಏನು ಗಂಗಾ ಇದು? ನಾನು ಹೇಳಿರುವುದೇನು, ನೀನು ತಂದಿರುವುದೇನು? ಹಸಿವಾಗಿದೆ ಎಂದು ಅನ್ನ ತಂದಿರುವೆಯಾ, ಇಲ್ಲ ನಿನ್ನ ಭಾವಚಿತ್ರ ತಂದಿರುವೆಯಾ? ಹೇಳು ಗಂಗಾ, ಏನಿದೆ?
ನೋಡಿ, ಮೊದಲು ತೆಗೆದುಕೊಳ್ಳಿ ನನ್ನ ಪ್ರೀತಿಯ ಕಾಣಿಕೆ.
ಏನು ಗಂಗಾ ಇದು ನಿನ್ನ ಪ್ರೆಸೆಂಟೇಷನ್?
ನೋಡಿ, ಇದನ್ನ ತೆಗೆದು ನೋಡಿ, ಅವಾಗ ನಿಮ್ಗೆ ಏನೆಂದು ಗೊತ್ತಾಗುತ್ತದೆ.
ಗಂಗಾ, ಏನಿದು?
ಏ ನಾಯಿ, ಕೈಯಲ್ಲಿ ಹಿಡಿದಿದ್ಯಾ ಏನಂತ ಇನ್ನು ತೆಗೆದೇ ನೋಡಿಲ್ಲ. ಮೊದಲು ಅದನ್ನು ತೆಗೆದು ನೋಡು. ತೆಗೆದು ನೋಡ್ಲಾರ್ದೆ ಅಷ್ಟೊಂದು ಕಣ್ಣು ತುಂಬಿತಲ್ಲ, ಅದು ಏನಂತ ಕೇಳಿದೆಲ್ಲ? ನನ್ನ ಗಂಡ ಮೆಟ್ಟಿರುವ ಹೊರಗು ಚಪ್ಪಲಿ.
ಏ ಗಂಗಿ, ಅಂದರೆ?
ಏ ಅವಿವೇಕಿ, ಈ ನಿನ್ನ ಐಶ್ವರ್ಯ, ಅವಿವೇಕಿ, ಸಂಪತ್ತು, ಈ ಅರಮನೆ ಕೇವಲ ನನ್ನ ಗಂಡ ಹರಕು ಬಿಟ್ಟುವ ಮೆಟ್ಟಿನ ಸಮಾನ.
ಅಂದರೆ ನಿನ್ನ ಬೆಲೆ ಕಟ್ಟಲು ಸಾಧ್ಯವಿಲ್ಲವೇ?
ಪಾಪಿ, ನನ್ನ ಬೆಲೆಯನ್ನು ಕಟ್ತೀಯಾ? ಮೊದಲು ನಿನ್ನ ಬೆಲೆ ಕಟ್ಟಿಕೋ. ಈ ಸಮಾಜದಲ್ಲಿ ಎಷ್ಟು ಜನರು ನಿನ್ನ ಕಾಮದ ಆಶೆಗಾಗಿ ಹಾಳಾಗಿ ಬೆಂದು ಹೋಗಿದ್ದಾರೆ. ಅದರಂತೆ ನೀ ನನ್ನನ್ನು ಏನಾದ್ರು ಮುಟ್ಟಲು ಬಂದರೆ ಹರಕು ಚಪ್ಪಲಿಂದ ಪೂಜೆ ಮಾಡಬೇಕಾಗುತ್ತದೆ. ಬರೀ ಎಚ್ಚರ. ಏ, ಈ ನಿನ್ನ ಗುಂಡೆ ಬೆದರಿಕೆಗೆ ಹೆದರುವ ಹೆಣ್ಣು ನಾನಲ್ಲ. ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಬಂದ ಹೆಣ್ಣು ನಾನು. ಸುಮ್ಮನೆ ಬಾಯಿಗೆ ಮಾತಾಡದೆ ಹೊರಟು ಹೋಗು ಇಲ್ಲಿಂದ.
ನಿನ್ನ ನೀತಿಯ ಪಾಠ ಕೇಳಿ ಹೊರಟು ಹೋಗಲು ಬಂದಿಲ್ಲ ಹೆಣ್ಣೆ. ಮನದಲ್ಲಿ ಕಾಡುವ ಬಯಕೆಯನ್ನು ಇಂದು ಈಡೇರಿಸಿಕೊಂಡು ಹೋಗಲೇಬೇಕೆಂದು ಬಂದ. ಸಮಾಧಾನ ನಾಡು. ಇಂದು ನಿನ್ನ ಗಂಡನ ಸಾಲ ನಾನು ತುಂಬದೆ ಹೋದರೆ ನನ್ನ ಹೆಸರು ಕಾಮರಾಜನೇ ಅಲ್ಲ. ಬಾ ನನ್ನ ಕನಸಿನ ಕಾಮ.
ಬೀದಿ ಮೇಲೆ ಬದುಕೋ ನಾಯಿ, ನನ್ನ ಗಂಡನ ಗೆಳೆಯನೆಂದು ಇಷ್ಟೊತ್ತಿನವರೆಗೆ ನಿನಗೆ ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ. ಆ ಮರ್ಯಾದೆ ಕಾಪಾಡಿಕೊಳ್ಳೋದು ನಿನಗೆ ಬರ್ತಾ ಇಲ್ಲ. I say get out. Beautiful. ಕಣ್ಣಿಗೆ ಕಾಣೋ ಹೆಣ್ಣುಗಳೆಲ್ಲ ಕಾಮದ ಗೊಂಬೆ ಅಂತ ತಿಳಿದೇನೋ? ಮೂರ್ಖ.
ಗಂಗಿ, ಈಗ ನೀನು ನನ್ನ ಕೆನ್ನೆಗೆ ಹೊಡೆದಿರುವುದು ಈ ಕಾಮರಾಜನ ಕೆನ್ನೆಗಲ್ಲ, ಮಲಗಿರುವ ಕಾಲು ಸರ್ಪದ ಹೆಡೆಗೆ ಹೊಡೆದಿರುವೆ. ಕ್ರೋಧಗೆದ್ದ ಕಾಲು ಸರ್ಪ ಯಾವ ಸಮಯದಲ್ಲಿ ನಿನಗೆ ಕಚ್ಚುವುದು ಗೊತ್ತಿಲ್ಲ ಗಂಗಿ. ನೆನಪಿರಲಿ ಗಂಗಿ, ನನ್ನ ಘನತೆ ಗೌರವ ಏನೆಂಬುದನ್ನು ನಾವು ಈ ಮನೆಯಲ್ಲಿ ತೋರದಿದ್ದರೆ ನನ್ನ ಹೆಸರು ಕಾಮರಾಜನೇ ಅಲ್ಲ.
ಏಯ್, ನನ್ನ ಘನತೆ ಗೌರವ ನೀನೇನು ಹಾಳು ಮಾಡೋದು? ಹೊರಟು ಹೋಗು ಇಲ್ಲಿಂದ. I say get out.
Hello Kamaraj.
Hello my dear friend Raju, ಬೆಂಗಳೂರಿನಿಂದ ಬೇಗ ಬರಬಾರದೇನು? ದಿನಾಲೂ ನಿನ್ನನ್ನು ನೋಡದೆ ನಾನು ಒಂದು ಗ್ಲಾಸ್ ನೀರು ಸಹ ಕುಡಿಯಲ್ಲ ಅಂತ ಗೊತ್ತಿದ್ದು ಇಷ್ಟು ತಡ ಬರುವುದು?
ನಾನು ತಡ ಮಾಡಿ ಬರೋ ಸಲುವಾಗಿ ನಿನಗೆ ನಮ್ಮ ಮನೆ ಕಡೆ.